ಒಬ್ಬ ರೈತ ಹೆಂಗ ದುಡಿಬೇಕಂದ್ರ ಒಬ್ಬ ರೈತ ಹೆಂಗ ದುಡಿಬೇಕಂದ್ರ ಹೊಲದಾಗ ಹೋಗಿ ದುಡಿದ್ರ ಭೂಮಿ ತಾಯಿ ಅಂತಿರ್ಬೇಕು, ನೀ ಎಷ್ಟು ದುಡಿದೆಪ್ಪ, ನೀ ದುಡಿಯೋದು ನೋಡಿ ನಾನಾ ದಣದಿನಿ, ನೀ ಮನಿಗೆ ಹೋಗಂತ ಭೂಮಿ ತಾಯಿ ಅಂತಿರ್ಬೇಕು. ಹಂಗ ದುಡಿತಿರ್ಬೇಕು ಮನುಷ್ಯ. ಇದು ದುಡಿವಿಕೆ. ನಮ್ಮದು ಹಂಗಾಗೋದಿಲ್ಲ. ಮಕ್ಕಳು ಓದ್ತಿದ್ರ ಪುಸ್ತಕ ಅಂತಿರ್ಬೇಕು. ಪುಸ್ತಕ ಏನ್ ಅಂತಿರ್ಬೇಕು ಅಂದ್ರೆ ನಾನಾ ದಣದಿನಪ್ಪ ನೀ ಸ್ವಲ್ಪ ಮಕ್ಕು ಅಂತ ಪುಸ್ತಕ ಅಂತಿರ್ಬೇಕು ನಮಗ್. ನಮಗ್ ಹಂಗಾಗೋದಿಲ್ಲ. ಇಲ್ಲಿ ಬಾಗಲ್ದಾಗ ನಿಂತ ಬ್ಯಾಗ್ ಒಗದ್ವಿ ಅಂದ್ರೆ ಸೀದಾ ಅದು ಮಾಡಕ ಹೋಗಿ ಕುಂತಿರ್ತೈತಿ. ಅಷ್ಟು ಪ್ರಾಕ್ಟೀಸ್ ಆಗಿರ್ತೈತಿ ನಮ್ಮ ಮಕ್ಕಳಿಗೆ. ಇಲ್ಲೇ ಹೊರಗ ತಲಬಾಗಲ್ಲಾಗಿಂದ ಒಗಿತಾರ ಅವ್ರು, ಸೀದಾ ಟೇಬಲ್ ಮೇಲೆ ಕುಂದಿರ್ತೈತಿ ಅದು. ಅನಿಲ್ ಕುಂಬ್ಳೆ ಗುಗ್ಲಿ ಹಾಕದಂಗ ಆಗ್ತಿರ್ತೈತಿ, ಅಷ್ಟು ಚಂದ ಒಯ್ದ ಟೇಬಲ್ ಮೇಲೆ ಬೀಳ್ತೈತಿ ಅದು. ಒಂದು ಮನೆಗೆ ಒಬ್ಬ ಕಳ್ಳರು ಬಂದಿದ್ರಂತ. ಅವ ಕಳ್ಳ ಬಂದು ಮನ್ಯಾಗಿನ ಬಂಗಾರ ಸಾಮಾನ ಟ್ರೆಜರಿ ತೆಗೆದು ಬಂಗಾರ ಸಾಮಾನ, ಆಮೇಲೆ ಮನ್ಯಾಗಿನ ಚಲೋ.